ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಒಳ್ಳೆ ಐಟೆಕ್ ಆಸ್ಪೆಟ್ಲ್ಗಳನ್ನ ಇಲ್ಲಿ ಕಟ್ಕೊಡ್ತೀವಿ ಅಂತ ನಮ್ಮ ಹೆಲ್ತ್ ಮಿನಿಸ್ಟ್ರು ಇವತ್ತು ಆಶ್ವಾಸನೆ ಕೊಟ್ಟಿದ್ದಾರೆ ಹಂಗಾಗಿ ತುಂಬ ಸಂತೋಷ ಆಯಿತು ಯಾರೆಲ್ಲ ಆಗಮಿಸಿದ್ರು ಅವ್ರಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ ಅದೇ ರೀತಿ ಇವತ್ತು ಅಲ್ಲಿ ಸ್ವಲ್ಪ ಏನೋ ಒಂಥರ ಗೊಂದಲ ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ತಿಳ್ಕೊಂಡ್ರು ಯಾವುದೇ ಥರದ ಗೊಂದಲ ಇಲ್ಲ ಹಿಂದಿನಿಂದ ಪದ್ಧತಿಯಂತೆ ಇವತ್ತು ಮಿನಿಸ್ಟ್ರುಗಳು ಬರುವಾಗ ನಾವು ರಿಸೀವ್ ಮಾಡಿಕೊಂಡು ಕಾಂಗ್ರೆಸ್ ಭವನಕ್ಕೆ ಕರ್ಕೊಂಡು ಹೋಗಿ ಅವ್ರು ನಮ್ಮ ಅತಿಥಿ ಏನು ಕೊಡಬೇಕು ಆತಿಥ್ಯನ ಅತಿಥಿಯನ್ನು ಕೊಟ್ಟು ಅವರು ಸ್ವೀಕಾರ ಮಾಡಿದ್ರು ಅಲ್ಲಿಂದ ಕಾರ್ಯಕ್ರಮಕ್ಕೆ ಹೋದರು ಅಲ್ಲಿ ನಮ್ಮ ನಮ್ಮದೇ ಕಾಂಗ್ರೆಸ್ ಮುಖಂಡರಾದ ಪುಟ್ರಂಜಿನಪ್ಪ ಅನ್ನೋರು ಕಡೆ ಅವರ ಒಂದಷ್ಟು ಕಾರ್ಯಕರ್ತರು ಅವರು ಕೂಡ ನಾವು ಒಂದು ಸಾರಿ ಗ್ಯಾರ್ಲೈಂಡ್ ಮಾಡಬೇಕು ಅನ್ನೋ ಒಂದು ಇದನ್ನು ವ್ಯಕ್ತಪಡಿಸಿದ್ರು ನಾವು ಮಾಡ್ಬಿಟ್ಟು ಮಾಡಿಬಿಟ್ಟು ಅಲ್ಲಿಂದ ಓಟ್ವಿ ಅದು ಬಿಟ್ಟರೆ ಬೇರೆ ಥರದ ಯಾವುದೇ ಗೊಂದಲಗಳಿಲ್ಲ ನಾನಾಗಲಿ ಪುಟ್ಟ ಅಂಜನಪ್ಪನವರಾಗಲಿ ಇಬ್ಬರು ಅಣತಮಂದ್ರುಗಳಿರ್ತಾರೆ ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಇಬ್ಬರೂ ಕೂಡ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಇರ್ಬೋದು ಪಕ್ಷದವ್ರಿಗೋಸ್ಕರ ನಾವು ಯಾವತ್ತೂ ಕೂಡ ಯಾವುದೇ ಥರದ ತೊಂದರೆಗಳಾಗದೇ ಇರೋ ಥರ ನಾವು ಒಗ್ಗಟ್ಟಾಗಿ ಏನಲ್ಲ ಮುಂದೆ ಬರುವಂಥ ಒಂದು ಗ್ರಾಮ ಪಂಚಾಯತ್ ಚುನಾವಣೆ ಇರ್ಬೋದು ಯಾವುದೇ ಒಂದು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆ ಲೋಕಲ್ ಬಾಡೀಸ್ ಎಲೆಕ್ಷನ್ಸ್ ಇರ್ಬೋದು ನಾವಿಬ್ಬರು ಒಟ್ಟಾಗಿ ಕೆಲಸ ಮಾಡ್ತೀವಿ ಒಗ್ಗಟ್ಟಾಗಿ ನಮ್ಮಲ್ಲಿ ಎಲ್ಲರೂ ಹೋಗ್ತೀವಿ ಅನ್ನೋ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ ಒಳ್ಳೇದಾಗಲಿ ಧನ್ಯವಾದಗಳು ಸರ್ ಅವರು ಅಲ್ಲಿಂದನೇ ಹೊರಟರು ಅಂತೇಳಿ ಬೇರೆಯವರು ಮಾತಾಡ್ಕೊತಾ ಇದ್ದಾರೆ ಆ್ಯಕ್ಚುಲಿ ಪ್ರೋಟೋಕಾಲ್ ಪ್ರಕಾರ ಹೋಗಂಗಿಲ್ಲ ನಾವು ಆದರೂ ಕೂಡ ನಾವು ನಮ್ಮ ಮಿನಿಸ್ಟ್ರ್ ಇದ್ರು ಸರ್ಕಾರ ಇದೆ ಹಾಗಾಗಿ ನಾವು ಹೋಗಿದ್ದೀವಿ ಇವತ್ತಲ್ಲಿ ಯಾವುದೇ ಒಂದು ವೇದಿಕೆ ಕಾರ್ಯಕ್ರಮ ಇರಲಿಲ್ಲ ಅವ್ರು ಏನಂತ ತಿಳ್ಕೊಂಡ್ರು ಅಂತಂದರೆ ಜನರಲ್ ಆಗಿ ಇಲ್ಲಿ ನಮ್ಮ ಎಲ್ಲ ಕಡೆ ಪ್ರತೀತಿ ಏನಿರ್ತದೆ ಅಂದರೆ ಎಮ್ ಎಲ್ ಎ ಅದನ್ನು ಪ್ರೋಟೋಕಾಲ್ ಪ್ರಕಾರ ಉದ್ಘಾಟನೆ ಮಾಡಬೇಕಾಗತ್ತೆ ಅದಕ್ಕೆ ಅಲ್ಲಿ ಹೋಗಿ ನಾವು ಹೆಂಗೆ ನಿಂತ್ಕೊಳ್ಳೋದು ಅನ್ನೋ ಒಂದು ಇದಿರ್ಬೋದು ಬಟ್ ಏನಂದ್ರೆ ನಾವು ಎರಡೂ ಮಿನಿಸ್ಟ್ರುಗಳಿದ್ರು ಹಾಗಾಗಿ ನಾವು ಅವ್ರ ಜೊತೆಲಿ ಹೋಗಿದ್ದೀವಿ ಯಾವುದೇ ವೇದಿಕೆ ಕಾರ್ಯಕ್ರಮ ಇಲ್ಲೇ ಇರೋದ್ರಿಂದ ತೊಂದರೆ ಇಲ್ಲ ಅವರು ವೇದಿಕೆ ಕಾರ್ಯಕ್ರಮ ಒಳಗೆ ಬರಬಾರ್ದೇನೋ ಅನ್ನೋ ಒಂದಿದ್ರಿಂದ ಅವ್ರು ಟ್ರಸ್ಟ್ ಮೇಟ್ರ್ ಬೇರೆ ತೊಂದರೆ ಸರ್ ಇವತ್ತು ನಿರಾಸವಾಗ್ತಾ ಇದೆ ಒಂದೇ ಪ್ಲಕ್ಸಿಯಲ್ಲಿ ಇಬ್ಬರು ನಾಯಕರು ಒಂದೇ ಕಡೆ ಇದ್ದಾರೆ ಚೆನ್ನಾಗಿರ್ತಾ ಇತ್ತು ಅಂತ ಹೇಳಿದ್ರು ಈಗ ಅದು ಏನಾಗಿದೆ ಇವತ್ತು ಆಕ್ಚುಲಿ ಹೇಳಬೇಕು ಅಂತಂದ್ರೆ ಅಫಿಷಿಯಲ್ ಕಾರ್ಯಕ್ರಮ ಎಮ್ ಎಲ್ ಎ ಮಾಡ್ಬೇಕಾಗಿರತ್ತದ ಇವತ್ತು ನಮ್ಮ ಅಭಿಮಾನದಿಂದ ಅಭಿಮಾನಿಗಳು ಅದು ನಮ್ಮ ಅಫಿಷಿಯಲ್ ಆಗಿ ನಾವು ಮಾಡ್ಬೇಕಿದ್ದ ಕಾರ್ಯಕ್ರಮ ಅಲ್ಲ ಅದು ಆದರೂ ನಮ್ಮ ಮಿನಿಸ್ಟ್ರುಗಳು ಬರ್ತಾರೆ ಸರ್ಕಾರ ಇರೋದನ್ನ ಹಾಕಿದ್ದೀವಿ ಅವರು ಕೂಡ ಹಾಕಿದಾರೆ ನಾವು ಹಾಕಿದ್ದೀವಿ ಇಲ್ಲ ಇಬ್ರು ಒಟ್ಟಿಗೆ ಸೇರಿಸಿ ನೆಕ್ಸ್ಟ್ ಯಾವುದೇ ಒಂದು ಕಾರ್ಯಕ್ರಮಗಳಾದ್ರೆ ನಾವಿಬ್ಬರು ಒಟ್ಟಿಗೆ ಸೇರಿಸಿ ಬ್ಯಾನರ್ ಹಾಕೋಂಥ ಕೆಲಸ ಮಾಡ್ತೀವಿ ಒಂದು ಅವರು ಪುಟ್ಟಪ್ಪ ಇದರಲ್ಲಿ ಮಾತ್ರ ಬ್ಯಾನರ್ ಮಾತ್ರ ನಿಮ್ದು ಹಾಕಿದಾರೆ ಅವರು ನಿಮ್ದ್ರಲ್ಲಿ ಯಾವುದು ಹಾಕಿಲ್ಲ ಅಂತ ಹೇಳಿದ್ರು ಅದು ಏನಾಗಿದೆ ರಾತ್ರಿ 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 ಕಾರ್ಯಕ್ರಮ ಅವ್ರು ಬ್ಯಾನರ್ ಹಾಕಿದ್ದಾರೆ ನಾವು ಬ್ಯಾನರ್ ಹಾಕಿದ್ದೀವಿ ಅನ್ನೋದರಲ್ಲಿ ಆ ಕನ್ಫ್ಯೂಷನ್ ಆಗಿದೆ ಯಾವುದೇ ಥರದ ಉದ್ದೇಶ ಇಲ್ಲ ನೆನ್ನೆಲ್ಲ ಮೊನ್ನೆ ಮೂರು ದಿನದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಇಬ್ಬರು ಗಾಂಧಿ ನಡೆಯಲಿ ಇಬ್ಬರು ಕೂಡ ಇಬ್ಬರು ಒಂದೇ ಹಣತ ಮಂದ್ರಗಳ ಥರ ನಾವು ನಡೆ ನಡೆದಿದ್ದೀವಿ ಹಂಗಾಗಿ ಯಾವುದೇ ಥರದ ಇದರಲ್ಲಿ ಭಿನ್ನಾಭಿಪ್ರಾಯಗಳಿಲ್ಲ ಯಾವುದೇ ಥರದ ಇದು ಕೂಡ ಯಾರೂ ಊಹಾಪೋಹಗಳಿಗೆ ಕಿವಿ ಕೊಡಬಾರ್ದು ಅದರ ಮತ್ತೊಂದು ಇನ್ನೊಂದು ಸೂಕ್ಷ್ಮ ವಿಚಾರ ಏನಂತ ಹೇಳಿದ್ರೆ ಪುಟ್ಟು ಅಂಜನಪ್ಪ ಮತ್ತು ರಾಜೇಗೌಡ್ರು ಅವರು ಇಬ್ರು ಒಂದಾದ್ರು ಕಾರ್ಯಕರ್ತರು ಒಗ್ಗಟ್ಟಾಗ್ತಾ ಇಲ್ಲ ಅದಕ್ಕೆ ಇದಕ್ಕೆ ಸೊಲ್ಯೂಷನ್ ಅವರೇ ಕೊಡ್ಬೇಕಂತ ಹೇಳ್ತಾರೆ ಅದಕ್ಕೆ ಏನು ಹೇಳ್ತೀರಾ ಇಲ್ಲ ಏನಾಗ್ತದೆ ಒಂದು ಕಾರ್ಯಕ್ರಮಕ್ಕೆ ಈಗ ಕೆಲವು ಕಾರ್ಯಕರ್ತರಿಗೆ ಇನ್ನೂ ಗೊತ್ತಿಲ್ಲ ನಾವು ಸೇರ್ತಾಯಿದ್ದೀವಿ ಎಲ್ಲ ಮಾತುಕತೆ ಮಾಡ್ತೀವಿ ಅವ್ರೇನಾದ್ರೂ ಬೇಕು ಅಂದ್ರೆ ನನಗೆ ಫೋನ್ ಮಾಡ್ತಾರೆ ನನಗೇನಾರು ಏನಾದರೂ ತೊಗೊಳ್ಳೋದಿತ್ತು ಅಕಸ್ಮಾತ್ ಏನಾರು ಯಾವ್ದಾರ ವಿಚಾರಗಳು ವಿಚಾರ ಬಂದಾಗ ಮಾತಾಡ್ತಿದ್ದೀವಿ ಇಬ್ಬರು ಒಗ್ಗಟ್ಟಾಗಿ ಮಾತಾಡ್ಕೊಂಡು ಮುಂದುವರಿತೀವಿ ಏನು ಸಮಸ್ಯೆ ಇಲ್ಲ ಕಾರ್ಯಕರ್ತರಿಗೆ ಏನಾಗಿದೆ ಕೆಲವ್ರಿಗೆ ಯಾವುದು ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದಾಗ ನಾವು ಒಂದೇ ವೇದಿಕೆಯಲ್ಲಿ ಕೂತ್ಕೊಂಡಾಗ ಎಲ್ಲರೂ ಬಂದಾಗ ಅವಾಗ ಗೊತ್ತಾಗುತ್ತೆ ಎಲ್ಲರೂ ಒಟ್ಟಾಗಿ ಇದ್ದೀವಿ ಅನ್ನೋದಕ್ಕೋಸ್ಕರ ಅದಕ್ಕೆ ಆ ಥರದಲ್ಲೇ ಅದು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿ ಎಲ್ಲರೂ ಒಗ್ಗೂಡಿಸೋಂಥ ಕೆಲಸ ಮಾಡ್ತೀವಿ ಅವರು ಎಲ್ಲರೂ ಒಗ್ಗಟ್ಟಾಗಿ ಒಂದೇ ವೇದಿಕೆಯಲ್ಲಿ ಕೂತ್ಕೊಂಡಾಗ ಒಂದೇ ಕಾರ್ಯಕ್ರಮದಾಗ ಕೂತ್ಕೊಂಡಾಗ ಅವಾಗೆಲ್ಲರಿಗೂ ಅವ್ರಿಗೂ ಕನ್ಫ್ಯೂಷನ್ಸ್ ಏನಿದೆ

ನನಗೆ ಅವರು ನಾನು ನಾನೇ ಕೇಳಿದೆ ಆ್ಯಕ್ಚುಲಿ ಇವತ್ತು ಕಾರ್ಯಕ್ರಮದಿಂದ ಇರೋದಂದ್ರೆ ಅಣ್ಣ ನೀವು ಬರ್ತಾ ಇದ್ದೀರಿ ನೀವು ಕೂಡ ಹೆಲ್ತ್ ಮಿನಿಸ್ಟರ್ ಬರ್ತಾ ಇದ್ದೀರಿ ಹಾಗಾಗಿ ನೀವು ರಿಸೀವ್ ಮಾಡ್ಕೊಂಡು ನಾವು ಕಾಂಗ್ರೆಸ್ ಬಂದು ಬರಬೇಕೋಣ ನೀವು ಅಂತ ನಾವು ರಿಕ್ವೆಸ್ಟ್ ಮಾಡಿದ್ವಿ ಆಯಿತು ಬರ್ತೀನಿ ಅಂತಂದ್ರೆ ನಾನು ರಾತ್ರಿ ಪುಟ್ಟರಾಜ್ನಪ್ಪನವ್ರಿಗೂ ಕೂಡ ಹೇಳಿದೆ ಈ ರೀತಿ ಅಣ್ಣವ್ರು ಬರ್ತಾ ಇದೆ ನಾವೆಲ್ಲ ಕಾಂಗ್ರೆಸ್ ಅಫಿಸರ ಸೇರೋಣ ಎಲ್ಲ ಒಂದು ಒಟ್ಟಿಗೆ ಸೇರೋಣ ಅಂತ ಇಲ್ಲಿ ಬಂದಾಗ ಏನಾಗಿದೆ ಇಲ್ಲೊಂದಷ್ಟು ಜನ ಇಲ್ಲಿ ಸೇರೋಕೆ ಇಲ್ಲಿಂದ ಕರ್ಕೊಂಡು ರಿಸೀವ್ ಮಾಡ್ಕೊಂಡು ಹೋಗಬೇಕು ಅಂತ ನಾವು ರಿಸೀವ್ ಮಾಡಕ್ಕೆ ಅಷ್ಟೇ ಮೀನ್ ಸೇರೋದೆಲ್ಲ ಕಾಂಗ್ರೆಸ್ ಭವನದಲ್ಲಿ ಅಂತ ಅಂದ್ಕೊಂಡಿದ್ವಿ ನಾವಿಲ್ಲಿ ಇಲ್ಲಿ ಗಾರ್ಲ್ಯಾಂಡ್ ಹಾಕಿದ್ವಿ ಅಂತ ಸಪ್ರೇಟ್ ಆಗಿ ಅದರಲ್ಲಿ ಕೆಲವರು ಅವ್ರ ಕಾ ಕೆಲವರು ಕಾರ್ಯಕರ್ತರು ನಾವು ಹಾಕ್ಬೇಕು ಅಂತ ಅವ್ರು ಬೇರೆ ಕಡೆ ಕಾರ್ಯಕರ್ತರು ಗಾರ್ಲ್ಯಾಂಡ್ ಹಾಕಿದ್ರೆ ಹೊರತು ಬೇರೆ ತರಿದ್ವಿ ಬಂದಿರೋಲ್ಲ ಸರ್ ಅದೇ ಕಾಂಗ್ರೆಸ್ ಅವ್ರೇನು ತಿಳ್ಕೊಂಡ್ರು ಕಾಂಗ್ರೆಸ್ ಭವನಕ್ಕೆ ಇವತ್ತು ಆಕ್ಚುಲಿ ಅವರು ಅಲ್ಲಿ ಬರೋಂಥದ್ರಲ್ಲಿ ಆ ಕಾರ್ಯಕರ್ತರು ಒಂದಷ್ಟು ಜನಕ್ಕೆ ಅವ್ರನ್ನ ಬೇಡ ಇಲ್ಲೇ ಆ ಗಾರ್ಲೈಂಡ್ ಮಾಡ್ಬೇಕು ನಾವಿಲ್ಲೇ ಗಾರ್ಲೈನ್ ಮಾಡ್ಬೇಕು ಅಂತ ಗಾರ್ಲೈನ್ ಮಾಡೋಕೋಸ್ಕರ ಇಟ್ಕೊಂಡ್ರೆ ಬಿಟ್ರೆ ಬೇರೆ ಇನ್ ಯಾವ ತರದ ಉದ್ದೇಶಗಳು ಇಲ್ಲ